ಬಾ ಇಲ್ಲಿ ಸಿಂಚನ, ಇಲ್ಲಿದ್ದೀನಿ.
ಯಾಕಕ್ಕ ಈ ದೊಡ್ಡಿ ಮರದಡಲ್ಲಿ ತಪಸ್ ಮಾಡದ್ರಂಗ್ ಕುಂತಿದ್ಯಲ್ಲಕ್ಕ?
ಅಯ್ಯೋ, ಆ ಕಡೆ ಈ ಕಡೆ ತೋಟದಲ್ಲಿ ಜೋಳ ಹಾಕವ್ರಲ್ಲ, ನಾನು ಪ್ರಾಜೆಕ್ಟ್ ಮಾಡ್ತಿದ್ದೀನಲ್ಲ ನವಿಲಿನ ಬಗ್ಗೆನಾ, ನವಿಲು ಬಂದವೇನೋ ಅಂತ ನೋಡೋಣ ಅಂತ ಮರೇಲಿ ಕೂತಿದ್ದೀನಿ.
ಓ, ಹಂಗಾರೆ ನವಿಲ್ ಬಗ್ಗೆ ಹುಡುಕ್ತಾ ಇದೀಯಾ? ಅದೇನೇನು ಹುಡುಕ್ತೆ ಅಂತ ನಂಗೊಂಚೂರು ಹೇಳಕ್ಕ.
ನನಗೆ ಆಗಸ್ಟಲ್ಲಿ ನವಿಲು ಬಗ್ಗೆ ಪ್ರಾಜೆಕ್ಟ್ ತಗೊಂಡಿದ್ನಾ, ಆದರೆ ನನಗೆ ಅವತ್ತಿಂದ ಹುಡುಕ್ತಾ ಇದ್ದೆ. ನನಗೆ ಖುಷಿಯಾಗಿದ್ದು ಈಗೊಂದು ವಾರದಿಂದ ಕಣೆ.
ಯವ್ವ, ಏನಕ್ಕ ಅಂತ ಖುಷಿ ವಿಷಯ?
ಈಗೊಂದು ವಾರದಿಂದ ನವಿಲು ಹುಡ್ಕಕ್ಕೆ ಅಂತೇಳಿ ಕೈ ಕಟ್ಕೊಂಡು ಮೆತ್ತಗೆ ಬರ್ತಾ ಇದ್ನ ನಾನು. ನನ್ನ ಪಕ್ಕದಲ್ಲಿ ಬುದುರಂತ ಆರ್ಬಿಡೋಣ ನವಿಲು. ನಾನು ಏಂತಕ್ಕೆ ಹಿಂಗಾರ್ತು ಅಂತ ನೋಡಿದ್ರೆ ಮೊಟ್ಟೆ ಇತ್ತು ಕಣೆ ಅಲ್ಲಿ.
ಅಕ್ಕ, ಮೊಟ್ಟೆ ನೋಡ್ದೇನಕ್ಕ? ಎಷ್ಟಿದ್ವಕ್ಕ ಮೊಟ್ಟೆ?
4 ಮೊಟ್ಟೆ ಇದ್ದು ಕಣೆ. ನಾನು ಇದೇ ಫಸ್ಟ್ ಟೈಮ್ ನವಿಲ್ ಮೊಟ್ಟೆನ ಅಷ್ಟು ಹತ್ರದಿಂದ ನೋಡಿರೋದು. ನನಗಂತೂ ಅದನ್ನ ನೋಡಿ ತುಂಬ ಖುಷಿ ಆಯಿತು ಕಣೆ ಸಿಂಚನ.
ಅದ ಆ ಮೊಟ್ಟೆ ಮುಟ್ಲಿಲ್ಲ ತಾನೇ ನೀನು?
5-6 ವರ್ಷಕ್ಕಿಂತ ನಾನು ಈ ಬೆಳಗುದಲ್ಲಿ ಕೆಲಸ ಮಾಡ್ಕೊಂಡು ಹೋಗಿ ಆ ಮೊಟ್ಟೆ ಮುಟ್ತೀನಿ ಸಿಂಚನ.
ಅಲ್ಲ ಕಣಕ್ಕ, ನಾನು ಹಂಗೆ ಹೇಳಿಲ್ಲ, ಇವಾಗ ಖುಷಿಗೆ ಮುಟ್ಬಿಟ್ಟೇನೋ ಅಂತ ಕೇಳಿದೆ ಅಷ್ಟೇ ಕಣಕ್ಕ.
ನಾನು ಮಾತ್ರ ಮುಟ್ಟಿಲ್ಲಪ್ಪ ಮೊಟ್ಟೆನ, ಅದಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತನ.
ಧನು ಅಕ್ಕ, ನವಿಲ್ ಬಗ್ಗೆ ಇನ್ನೂ ಜಾಸ್ತಿ ತಿಳ್ಕೊಳಕ್ಕೆ ಯಾವ್ದಾದ್ರು ವೆಬ್ಸೈಟು ಬುಕ್ಗಳ ಓದ್ಬೇಕಿತ್ತು ಕಣಕ್ಕ.
ನಾನು ರೆಕ್ಕೆ ಮುತ್ರ ಬುಕ್ ಓದಿದ್ದೀನಿ, ಮತ್ತು ಒಂದೆರಡು ವೆಬ್ಸೈಟು ಹುಡ್ಕಿದ್ದೀನಿ. ನಾನು ವೆಬ್ಸೈಟಲ್ಲಿ ಹುಡುಕ್ದಾಗ ನವಿಲು ಮೊಟ್ಟೆಗೆ ಕಾವು ಕೊಡಬೇಕಾದ್ರೆ ತನ್ನ ತೂಕನ ಕಳ್ಕೊಳ್ಳುತ್ತೆ ಅಂತ ಇತ್ತು.
ಅಯ್ಯೋ, ಬರ್ದಿರ್ತಾರೆ ಬಿಡಕ್ಕ, ನೀನು ಅದನ್ನ ನಂಬಿಡ್ತೀಯಾ?
ಇಲ್ಲಕ್ಕ ಸಿಂಚನ, ನಾನು 2 ದಿವಸಕ್ಕಿಂತ ಇಲ್ಲಿ ನೋಡ್ತಾ ಇದ್ದೀನಲ್ಲ ನವಿಲ್ನ. ನಾನು 2 ದಿವಸ ಬಂದಾಗಲೂ ಅಲ್ಲಿ ಕುತ್ಕೊಂಡು ಕಾವು ಕೊಡ್ತಾನೆ ಇತ್ತು ಅದು.
ಧನು ಅಕ್ಕ, ಅಲ್ಲಿ ಯಾರೋ ಮಾತಾಡ್ತಿದ್ರು, ಈ ವರ್ಷ ನವಿಲ್ಗಳು ರಾಗಿನೆಲ್ಲ ತಿಂದಾಕ್ಬಿಟ್ಟವೆ, ನವಿಲ್ಗಳು ಹಿಂಡಿಂಡೆ ಅವೆ ಅಂತ ಹೇಳ್ತಿದ್ರು ಕಣಕ್ಕ.
ಅನ್ಕೊಂಡು ಒಂದಿಬ್ರು ರೈತರು ಮಾತಾಡಿಸ್ದೆ ಸಿಂಚನ.
ಏನು ಹೇಳಿರಕ್ಕ ಅವರು?
ಅಂಕಲ್, ಯಾಕೆ ಹೊಲದೊಳಗೆ ಮೈಕ್ ಇಟ್ಕೊಂಡು ನಿಂತಿದ್ದೀರಾ?
ಪಾಪ ಬೆಳಗ್ಗೆ ಟೈಮ್ನಲ್ಲಿ ನವಿಲು ಬರ್ತವೆ, 5, 6, 7 ಗಂಟೆ ಬರ್ತವೆ ಒಂದೊಂದು ಸಾರಿಗೆ. ಅವು ಓಡ್ಸೋಕ್ಕಿಂತ ಕೂಗಕ್ಕೆ ಆಗದಿದ್ದಕ್ಕೆ ಈ ಮೈಕನ್ನು ಹಿಡ್ಕೊಂಡು ಓಡಿಸ್ತೀವಿ.
ಅಂಕಲ್, ಹಾಗಾದ್ರೆ ನೀವು 20-30 ಇರೋ ಗುಂಪನ್ನ ನೋಡಿಲ್ಲ?
ಒಂದೇ ಸರಿ 20-30 ಬರೋದಿಲ್ಲ. 30 ವರ್ಷದಿಂದಲೂ ಇಷ್ಟೇನು ಇರಲಿಲ್ಲ. ಈಗ ಮಧ್ಯದಲ್ಲಿ ಒಂದು 10 ವರ್ಷದಿಂದ ಈಚೆಗೆ ನವಿಲು ಸಿಕ್ಕಾಪಟ್ಟೆ ಜಾಸ್ತಿ ಬೆಳವಣಿಗೆ ಆಗಿದೆ.
ಅಂಕಲ್, ನವಿಲುಗಳು ಬಂದು ಏನ್ ಮಾಡ್ತವೆ?
ಆ ಗಿಡ ಎಲ್ಲ ಬೆಳವಣಿಗೆ ಬರ್ತಾ ಇರೋ ಗಿಡನೆಲ್ಲ ಈ ಥರ ಎಲ್ಲ ಕಟ್ ಮಾಡ್ತೇವೆ, ಈ ಥರ ಎಲ್ಲ ಕಟ್ ಮಾಡ್ತೇವೆ.
ಧನು ಅಕ್ಕ, 30 ವರ್ಷದಿಂದ ಈಚೆಗೆ ನವಿಲ್ಗಳು ಕಡಿಮೆ ಇದ್ವಂತೆ, ಈಗ ಒಂದು 10 ವರ್ಷದಿಂದ ಜಾಸ್ತಿ ಆಗವಂತೆ. ಅದು ಹೆಂಗಕ್ಕ ಇದ್ಕಿದಂಗೆ ಜಾಸ್ತಿ ಆಗ್ಬಿಟ್ಟು?
ಸಿಂಚನ, ನಂಗೆ ಈ ಪ್ರಶ್ನೆ ಕಾಡ್ತೈತೆ ಕಣ್ ಸಿಂಚನ.
ಅಕ್ಕ, ನೀನು ಆ ನವಿಲ್ ಮೊಟ್ಟೆ ನೋಡ್ದಲ್ಲ, ಅದ್ರ ಗೂಡು ಹೆಂಗಿತ್ತು?
ಅಯ್ಯೋ, ಗೂಡಲ್ಲ ಕಣ್ ಸಿಂಚನ, ಈ ಥರ ಮರದ ಕೆಳಗಡೆ ನೆಲದಲ್ಲಿ ಇಕ್ಕಿತ್ತು.
ಹಂಗಾರೆ ಅದು ನೆಲದಲ್ಲಿ ಇಕ್ಕಿರ್ತತ್, ನೆಲದಲ್ಲಿ ಇಕ್ಕೈತಲ್ವಾ, ಏನಾದರೂ ಬಂದು ತಿನ್ನುತ್ತಂಗಾರೆ?
ಅಯ್ಯೋ, ಅದು ಎದ್ದೇ ಹೋಗಲ್ವಲ್ಲ, ಯಾವಾಗಲೂ ಅಲ್ಲೇ ಕುಂತಿರುತ್ತೆ.
ನೀನೇನಕ್ಕ ಹಿಂಗೆ ಹೇಳ್ತೀಯ? ಅದು ಅಲ್ಲೇ ಕುಂತಿದ್ರೆ ನವಿಲು ಸತ್ತೋಗ್ಬೇಕಲ್ವೇನಕ್ಕ? ಏನಾರು ತಿನ್ನಕ್ಕಾರ, ಏನಾರ ಹುಡಿಕಂಡ್ ತಿನ್ನಕ್ಕಾರ ಓಡಾಡ್ಬೇಕು ತಾನೇ ಅದು.
ಕರೆಕ್ಟು ಕಣ್ ಸಿಂಚನ ನೀನು ಹೇಳ್ತಿರೋದುವ. ನಾನೊಂದ್ಸತಿ ಮಧ್ಯಾಹ್ನದಾಗ ಬಂದಾಗ ಅದಲ್ಲಿ ಕುಂತೇ ಇರಲಿಲ್ಲ.
ಹಾಂ.
ಅದ್ರ ಮೊಟ್ಟೆ ಏನಾದರೂ ತಿನ್ಬೋದಲ್ವಾ?
ಹಂಗಾರೆ ಅಕ್ಕ ಹಾವು ತಿನ್ಬೋದೇನೋ ಕಣಕ್ಕ.
ಆ ಹಾವು ನೋಡಿದ್ರೆ ಇಷ್ಟೇ ಇಷ್ಟು ದಪ್ಪ ಐತೆ, ಅದ್ರ ಮೊಟ್ಟೆ ನೋಡಿದ್ರೆ ಕೋಳಿ ಮೊಟ್ಟೆಗಿಂತ ಎರಡು ಪಟ್ಟು ದಪ್ಪ ಇರ್ತವೆ. ಅದು ಹೆಂಗೆ ಸಿಂಚನ ಹಾವು ತಿಂತವೆ?
ಅಕ್ಕೋ, ಹಾವಿನ ಬಾಯಿ ಅಗ್ಲಕ್ಕಿರ್ತಾವ ಕಣಕ್ಕ. ಅಕ್ಕ, ಹಂಗಾರೆ ಒಂದ್ಸರಿ ನಮಗೆ RFO ಮೇಘನಾ ಮೇಡಮ್ ಅಂತ ಅರಣ್ಯಾಧಿಕಾರಿ ಬಂದು ಏನೇನೋ ಹೇಳಿದ್ರಲ್ಲಕ್ಕ, ನನಗೂ ಏನೋ ಸರಿಯಾಗಿ ಜ್ಞಾಪ್ನಕ್ಕೆ ಬತ್ತಿಲ್ಲ ಕಣಕ್ಕ. ಒಂದ್ಸರಿ ಹಂಗಾರೆ ಫೋನ್ ಮಾಡಿ ಕೇಳ್ಕಣಮ್ ಬಾರಕ್ಕ. ನಮ್ಮ
ಹಲೋ. ಹಲೋ. ಈ ನವಿಲನ್ನ ತಿನ್ನತಕ್ಕಂತ ಪ್ರಾಣಿಗಳ ಹುಲಿ, ಚಿರತೆ, ನರಿ, ತೋಳ, ಹದ್ದು ಇಂಥ ಪ್ರಾಣಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಮತ್ತೆ ಇನ್ನೂ ಒಂದು ರೀಸನ್ ಅಂತ ಅಂದ್ರೆ ನಮ್ಮ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಇರುತ್ತೆ ಇದೆ ಅಲ್ಲ, ಈ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಅನ್ನ ನಾವು ಲೇಔಟ್ಗಳಾಗಿ ಕನ್ವರ್ಟ್ ಮಾಡ್ತಾ ಇದ್ದೇವೆ. ಹಾಗೆ ಇದು ಅಡಾಪ್ಟ್ ಆಗಿ ಪ್ರತಿಯೊಂದು ಪ್ರದೇಶಕ್ಕೂ ಇದು ಎಲ್ಲದಕ್ಕೂ ಹೊಗ್ಗಿ ನವಿಲು ಎಲ್ಲ ಇದರ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ.
ಕರೆಕ್ಟ್ ಕಣೆ ಸಿಂಚನ ಅವರು ಹೇಳ್ತಿರೋದು. ಇವಾಗ ನಮ್ಮೂರಲ್ಲೇ ಅವುಗಳ್ನ ನೋಡಿದ್ರೆ ಸುಮ್ಮನಿರಲ್ಲ, ಹೊಡ್ದಾಕ್ತಾರೆ. ಈಗ ನವಿಲುಗಳು ಬೇರೆ ತಿಂದ್ಬಿಟ್ಟು ಕಮ್ಮಿ ಮಾಡವೆ. ಈ ನವಿಲುಗಳ ಸಂಖ್ಯೆ ಜಾಸ್ತಿ ಆಗೋಕ್ಕೆ ಪರಿಸರದಲ್ಲಿ ಏನೋ ಕಡಿಮೆ ಆಗ್ತೈತೆ ಕಣೆ ಸಿಂಚನ.
ಅಕ್ಕ, ಬೇರೆ ಪಕ್ಷಿ ನೋಡೋಕ್ಕೋದ್ರೆ 2ರಿಂದ ಅಥವಾ 3 ಮೊಟ್ಟೆ ಇಡುತ್ತೆ. ಆದರೆ ಈ ಪಕ್ಷಿ ನೋಡಿದ್ರೆ 4ರಿಂದ 5 ಮೊಟ್ಟೆ ಇಡುತ್ತೆ. ಇದ್ರ ಮೊಟ್ಟೆನ ಯಾರೂ ಅಷ್ಟು ಜಾಸ್ತಿ ಹಾಳು ಮಾಡೋಕ್ಕಾಗಲ್ಲ, ಏಕೆ ಅಂತಂದರೆ ಅದು ಯಾವಾಗಲೂ ಅಲ್ಲೇ ಕುತ್ಕೊಂಡಿರುತ್ತೆ. ಇವಾಗ ಅದ್ರ ಮರಿಗಳ್ಗೆ ಏನು ಮುಂಚೆ ಆಹಾರ ಇರಲಿಲ್ವೇನೋ, ಆದರೆ ಇವಾಗ ನಮ್ಮ ರೈತರು ಜಾಸ್ತಿ ಮುಸ್ಕಿನ ಜೋಳ ಹಾಕ್ತಾವ್ರೆ. ಹಂಗಾಗಿ ಈಗ ಇವಾಗ ಅವಕ್ಕೆ ಜಾಸ್ತಿ ಆಹಾರ ಸಿಗ್ತವೆ. ಇದರಿಂದ ಅದ್ರ ಸಂಖ್ಯೆ ಜಾಸ್ತಿ ಆಗ್ತಾ ಅಂತ ಅನಿಸುತ್ತೆ. ಅಂದಂಗೆ ಅದೇನೋ ಝೂಲಿ ಪ್ರಾಜೆಕ್ಟ್ ಕೊಟ್ಟವ್ರೆ ಅಂದಲ್ಲ, ಏನೋ ಹುಡುಕ್ಬೇಕು ಅಂದಲ್ಲ, ನೀನು ನೋಡಿದ್ರೆ ಬಂದು ತಣ್ಣಗೈತೆ ಅಂತ ಮರದಡೆ ಕುಂತಿದ್ಯಾ, ಹುಡುಕ್ತಿದ್ಯೋ ಹೆಂಗೆ ಅದನ್ನೂ?
ಇಲ್ಲ ಕಣೆ ಸಿಂಚನ, ನಾನು ಕಾಲೇಜ್ಗೆ ಹೋಗುವಾಗ ಬರುವಾಗ ಮತ್ತು ತೋಟದಕ್ಕೆಲ್ಲಾದರೂ ಹೋದಾಗ ನವಿಲುಗಳು ಅವ ಅಂತ ನೋಡ್ತಾ ಇರ್ತೀನಿ. ನಾನು ನೋಡಿದಾಗ ಒಂದ್ಸಲ ಒಂದು ಗಂಡು ನವಿಲು ನೋಡಿದ್ದೀನಿ, ಇನ್ನೊಂದು ತಲಿ ಎರಡು ಹೆಣ್ಣು ನವಿಲನ್ನೇ ನೋಡಿದ್ದೀನಿ, ಇನ್ನೊಂದು ತಲಿ ದೂರದಲ್ಲಿ ನೋಡಿದೆ ಸಿಂಚನ, ಮೂರು ಗಂಡು ನವಿಲು ಅರ್ಧಂಬರ್ಧ ಬೆಳೆದಿರೋವು, ಮೂರು ಹೆಣ್ಣು ನವಿಲು ಇದ್ದವು.
ನವಿಲ್ ಬಗ್ಗೆ ಇನ್ನೂ ಏನಾದರೂ ಹೊಸ ವಿಚಾರ ಗೊತ್ತಾದರೆ ನನಗೂ ಹೇಳಕ್ಕ.